ದಿನಸಿ ಅಂಗಡಿ, ಕಾಂಡಿಮೆಂಟ್ಸ್ ಅಂಗಡಿ ಹಾಗೂ ಕಬಾಬ್ ಅಂಗಡಿಗಳಿಗೆ ಈಗ ಕಮರ್ಷಿಯಲ್ ಟ್ಯಾಕ್ಸ್ ಗುನ್ನವನ್ನು ನೀಡಿರುವಂಥದ್ದು. ಅಂದರೆ ಸುಮಾರು 40 ಲಕ್ಷ, 70 ಲಕ್ಷ, 50 ಲಕ್ಷ ಈ ರೀತಿಯಾದಂತಹ ಟ್ಯಾಕ್ಸ್ ಕಟ್ಟಬೇಕು ಅಂತ ಹೇಳಿ ಏಕಾಏಕಿ ಅಂಗಡಿ ಮುಂದೆ ನೋಟಿಸನ್ನು ಕೊಟ್ಟಿರುವಂಥದ್ದು. ಈ ಬಗ್ಗೆ ಮುನ್ನೆಲೆಗೆ ತಂದಂತಹ ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ನ ರಾಜ್ಯಾಧ್ಯಕ್ಷರು ರವಿ ಶೆಟ್ಟಿ ಬೈಂದೂರ್ ಅವರು ನಮ್ಮೊಂದಿಗಿದ್ದಾರೆ. ಅವ್ರನ್ನೇ ನೇರವಾಗಿ ಮಾತನಾಡ್ಸೋಣ. ಸರ್, ಏನಿದು ವಿಚಾರ ಅನ್ನುವಂಥದ್ದು? ಏಕಾಏಕಿಯಾಗಿ ಕಾಂಡಿಮೆಂಟ್ಸ್ ಅಂಗಡಿ, ದಿನಸಿ ಅಂಗಡಿ, ಕಬಾಬ್ ಅಂಗಡಿಗಳಿಗೆ ಏನು ಕಮರ್ಷಿಯಲ್ ಟ್ಯಾಕ್ಸ್ನವರು ನೋಟಿಸನ್ನು ಕೊಟ್ಟಿರುವಂಥದ್ದು, ಮುನ್ನೆಲೆಗೆ ತಗೊಂಬಂದಿದ್ದೀರಾ ವಿಚಾರವನ್ನ, ಯಾವ ರೀತಿಯಾಗಿ ನೀವು ಸರ್ಕಾರದ ಗಮನ ಸೆಳೀತಾ ಇದ್ದೀರಾ ಅಂತ?
ಸರ್, ಇದು ಬರಸಿಡಿಲು, ನಮಗೆ ಬರಸಿಡಿಲು, ಕಣ್ಣಲ್ಲಿ ನೀರು ಬರ್ತಾ ಇದೆ ನಮಗೆ. ಯಾಕಂದರೆ ಕಷ್ಟಪಟ್ಟು ಹಳ್ಳಿಯಲ್ಲಿ ದುಡಿದು ಕೆಲಸ ಮಾಡಿ ಹೋಟೆಲಲ್ಲಿ ಲೋಟ ತೊಳೆದು ಏನೋ ಒಂದು ಬದುಕು ಕಟ್ಕೊಳ್ಳೋಣ, ಮುಖ್ಯವಾಹಿನಿಗೆ ಬರೋಣ ಅಂತ ಹೇಳ್ಬಿಟ್ಟು ಒಂದು ಬೇಕರಿ ಕಾಂಡಿಮೆಂಟ್ಸ್ ಅಂತದನ್ನ ಸಾಲ ಮಾಡಿ, ಕೈ ಸಾಲ ಮಾಡಿ, ಜನಗಳ ಹತ್ರ ಅವರು ಇವ್ರ ಹತ್ರ ಭಿಕ್ಷೆ ಬೇಡಿ ಸಾಲ ಮಾಡಿ ಊಟ ತಿಂಡಿಯನ್ನು ಮಾಡದೆ ಅದನ್ನ ಕಟ್ಟಿಟ್ಟಂಥ ಹಣದಲ್ಲಿ ಒಂದು ಚಿಕ್ಕ ಬೇಕರಿಯನ್ನು ಮಾಡಿದ ತಕ್ಷಣ ಇವರು ಸ್ಕ್ಯಾನ್ ಮಾಡಿ, ಡಿಜಿಟಲ್ ಸ್ಕ್ಯಾನ್ ಮಾಡಿ ಅಂತ ಹೇಳಿದ್ರು ಅಂತ ಹೇಳ್ಬಿಟ್ಟು ಎಲ್ಲದಕ್ಕೂ ಸ್ಕ್ಯಾನ್ ಇದೆ, ಸ್ಕ್ಯಾನ್ ಮಾಡಿ ಇವತ್ತು ಏನಾಗಿದೆ ಅಂತ ಹೇಳಿದ್ರೆ ಒಬ್ಬೊಬ್ಬನಿಗೆ ಬೇಕ್ರಿ ವ್ಯಾಲ್ಯೂ ಇರೋದು ಬರೀ 2 ಲಕ್ಷ 5 ಲಕ್ಷ ಬೇಕ್ರಿ ವ್ಯಾಲ್ಯೂ. ಆದರೆ ಅವರಿಗೆ ಬಂದಿರುವಂಥದ್ದು ನೋಡಿದರೆ 1 ಕೋಟಿ 80 ಲಕ್ಷ, 50 ಲಕ್ಷ, 35 ಲಕ್ಷ. ಏನ್ರಿ ಇದು? ಸಾಮಾನ್ಯ ಈಗಿನ ಕಾಲದಲ್ಲಿ ನಿಮ್ಗೆ ಎಲ್ಲಿ ನೋಡಿದ್ರು ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ. ಇದು ಒಂದು ಕಾರಣ ಆಗಿದೆ ಅಂದ್ಕೋತೀನಿ ನಾನು. ಇದು ಒಂದು ಕಾರಣ. ಯಾಕಂದರೆ ಒಬ್ಬ ಈ ಸಾಮಾನ್ಯ ಬಡವರ್ಗದ ಜನ ಬದುಕುವಾಗೇ ಇಲ್ಲ, ಬದುಕು ನಡೆಸುವಾಗೇ ಇಲ್ಲ. ನೀವು ಯಾವುದೋ ದೊಡ್ಡ ದೊಡ್ಡ ವ್ಯಕ್ತಿದು ಕೋಟಿ ಕೋಟಿ ಟ್ಯಾಕ್ಸ್ಗಳನ್ನು ಮನ್ನಾ ಮಾಡ್ತಾರೆ. ಇವತ್ತು ಇವರಿಗೇನು ಮನ್ನಾ, ನೀವು ಟ್ಯಾಕ್ಸ್ ಕೊಟ್ಟಿರೋದೇ ಇಲ್ಲಿಗಲ್ ಆಗಿದೆ. 3 ವರ್ಷಗಳ ಕಾಲ ನೀವೇನು ಮಾಡ್ತಾ ಇದ್ರಿ? 4 ವರ್ಷಗಳ ಕಾಲ ಅಧಿಕಾರಿಗಳು ಸಂಬಳ ತೊಗೊಂಡಿಲ್ವ? ನೀವು ಸಂಬಳ ತೊಗೊಂಡಿದ್ರಿ. ಸಂಬಳ ತೊಗೊಂಡ ನಂತರ ಕೆಲಸ ಮಾಡಿಲ್ಲ, ಕರ್ತವ್ಯ ಲೋಪವನ್ನು ಎಸಗಿದ್ರಿ. ತಕ್ಷಣವಾಗಿ ಇದನ್ನು ನೀವು ಎಲ್ಲದನ್ನೂ ಹಿಂಪಡಿಬೇಕು. ಏನು ನೋಟಿಸ್ಗಳನ್ನು ಕೊಟ್ಟಿದ್ದೀರೋ ಅದಷ್ಟನ್ನು ಹಿಂಪಡೆದು ಈ ದಿನದಿಂದ ಈ ರೀತಿಯಾಗಿ ಒಂದು ನಿಯಮ ನಿಬಂಧನೆಗಳನ್ನು ಮಾಡಿ ಈ ದಿನಗಳಿಂದ ಅವರಿಗೆ ಒಂದು ಟ್ಯಾಕ್ಸ್ ಪೇ ಮಾಡುವ ರೀತಿಯನ್ನು ನಾವು ತೋರಿಸ್ಕೊಡ್ಬೇಕಾಗತ್ತೆ.
ಓಕೆ, ಕ್ಯಾಶ್ಲೆಸ್ ವ್ಯವಹಾರನೇ ಇದಕ್ಕೆ ಕಾರಣ ಆಯ್ತು ಅಂತ ಹೇಳ್ತೀರಾ, ಹೇಗೆ ಅಂತ?
ಸರ್, ಕ್ಯಾಶ್ಲೆಸ್ ವ್ಯವಹಾರ ಭಾಳ ಒಳ್ಳೆಯದು ಸರ್. ಆದರೆ ನಾನು ಹೇಳ್ತಾ ಇರೋದೇನು, ನೀವು ತೆರಿಗೆ ಟರ್ನ್ ಓವರ್ ತೋರಿಸಿದ ತಪ್ಪಿಲ್ಲ ಸ್ವಾಮಿ. ಹಾಗಾದ್ರೆ ನೀವು ಎಲ್ಲ ಐಟಮ್ಗೂ ಟ್ಯಾಕ್ಸಾ? ಹಣ್ಣಿಗೂ ಟ್ಯಾಕ್ಸಾ? ತರಕಾರಿಗೂ ಟ್ಯಾಕ್ಸಾ? ಹಾಲಿಗೂ ಟ್ಯಾಕ್ಸಾ? ಕಾಫಿಗೂ ಟ್ಯಾಕ್ಸಾ? ಸಿಗರೆಟಿಗೂ ಟ್ಯಾಕ್ಸಾ? MRP ಐಟಮ್ಗೂ ಟ್ಯಾಕ್ಸಾ? ಯಾಕೆ ನೀವು 2,000 ಟ್ಯಾಕ್ಸನ್ನು ಕಟ್ತಾ ಇದ್ದೀರಿ? ನೀವು ಯಾವ ಮನೋಪಲಿ ಮೇಲೆ, ಯಾವ ಮಾನದಂಡವನ್ನು ಉಪಯೋಗಿಸಿ ನೀವು ಇದಕ್ಕೆ ಟ್ಯಾಕ್ಸನ್ನು ಕಳಿಸಿದಿರಿ ಇಷ್ಟಿಷ್ಟು ದೊಡ್ಡದು? ಹಾಗಾದ್ರೆ ಹಾಲು ಮಾರಿದವನಿಗೂ ಇದೇ ಟ್ಯಾಕ್ಸಾ? ಯಾಕೆ ಯಾವ ಮಾನದಂಡ ಉಪಯೋಗಿಸಿದ್ರಿ ನೀವು?
ಹೇಗೆ ಬರ್ಲಿಕ್ಕೆ ಹೇಗೆ ಸಾಧ್ಯ ಆಯಿತು? 50 ಲಕ್ಷ, 70 ಲಕ್ಷ ಟ್ಯಾಕ್ಸ್ ಒಮ್ಮೆಲೆ ಬರ್ಲಿಕ್ಕೆ ಹೆಂಗ್ ಕಾರಣ ಆಯ್ತು ಅಂತ ಹೇಳ್ತೀರಾ ನೀವು?
ಅದನ್ನ ಟ್ಯಾಕ್ಸ್ ಆಫೀಸರೇ ಹೇಳ್ಬೇಕಾಗತ್ತೆ. ಯಾಕಂದ್ರೆ ನಾವು ಉದ್ದ ಕೂಡಿ ಆಯ್ತು, ಅಡ್ಡ ಕೂಡಿ ಆಯ್ತು, ಯಾವ ಕೊಡಿದ್ರು ನಮ್ಗೆ ಇದು ಬರ್ತಾ ಇಲ್ಲ. ಯಾಕಂದ್ರೆ ಆಗಿರೋ ವ್ಯಾಪಾರನ ಪೂರ್ತಿ ನೀವು ಲಾಭ ಅಂದ್ಕೊಳ್ಳೋದೇ ಹೌದಾದ್ರೆ 50 ರೂಪಾಯಿ ಹಾಲಿಗೆ, ಒಂದು ಲೀಟ್ರಿಗೆ 50 ರೂಪಾಯಿ ಕೊಡ್ತೇವೆ ಹಾಲಿಗೆ, ಅದರಲ್ಲಿ 1 ರೂಪಾಯಿ ಉಳಿತದೆ. 49 ರೂಪಾಯಿ ವಾಪಸ್ ಹೋಗುವಂಥದ್ದು, ಹಾಲಿಗೆ ಕೊಡುವಂಥ ದುಡ್ಡು. ಈಗ 1 ರೂಪಾಯಿ ಲೆಕ್ಕ ಹಾಕ್ಬೇಕಲ್ಲ ಅವರು. ಈಗ 50 ರೂಪಾಯಿದು ಲೆಕ್ಕ ಹಾಕಿದವರು ಕೊಡೋರು ಯಾರು? ಹ್ಯಾಕ್ ಕೊಡಬೇಕು? ಒಬ್ಬ ಇಲ್ಲಿ ಬೇಕರಿಯನ್ನು ಮಾಡಿ ಲಾಸ್ ಆಗ್ತಾನೆ. ಲಾಸ್ ಆಗಿ ಹೈದರಾಬಾದ್ನಲ್ಲಿ ಹೋಗಿ ಹೋಟೆಲ್ನಲ್ಲಿ ಕೆಲಸಕ್ಕೆ ಸೇರ್ತಾನೆ. 2 ವರ್ಷ ಆಯಿತು ಹೋಗಿ, ನೆಮ್ಮದಿ ಜೀವನ ಏನೋ ಕೊಟ್ಟು ಸಂಬಳದಲ್ಲಿ ಏನೋ ಜೀವನ ನಡೆಸ್ತಾವನೆ. ಈಗ ಅವನಿಗೆ 83 ಲಕ್ಷ ಬಂದಿದೆ ಕಟ್ಟಬೇಕು ಅಂತೇಳಿ. ತರಕಾರಿ ಅಂಗಡಿ ಮಾರ್ತಾ ಇದ್ದಾನೆ ಸ್ವಾಮಿ. ನೀವು ತರಕಾರಿ ಅಂಗಡಿಗೆ ನೀವು ಹಾಕೋದು ಯಾವುದಾದ್ರೂ ಇನ್ನು ಏನು ಇದು? ಇದು ಬಡತನ ನಿರ್ಮೂಲನ ಅಥವಾ ಬಡವರ ನಿರ್ಮೂಲನ?
ಕಮರ್ಷಿಯಲ್ ಟ್ಯಾಕ್ಸ್ ಅಧಿಕಾರಿಗಳ ಉದ್ದೇಶ ಏನು ಅಂತ ಹಾಗಿದ್ರೆ ಟ್ಯಾಕ್ಸೇ ಹಾಕ್ಬಾರ್ದು ಅಂತನಾ ಅಥವಾ ಮಾನದಂಡಗಳು ಯಾವ ರೀತಿಯಾಗಿ ಇರಬೇಕು ಅಂತ?
ನೋಡಿ, ಕಮರ್ಷಿಯಲ್ ಟ್ಯಾಕ್ಸ್ನವ್ರದ್ದು ಯಾವ ರೀತಿ ಇದೆಯೋ ಗೊತ್ತಿಲ್ಲ, ಆದರೆ ಅವರು ನಮಗೆ ಕಳಿಸಿದ ರೀತಿ ಸರಿ ಇಲ್ಲ. ನೀವು ಮಾನದಂಡ ಉಪಯೋಗಿಸಿದ್ದೀರಾ, ನೀವು ಬೇಕಾದ್ರೆ ಅದು ನೋಟಿಸ್ ಕಳಿಸ್ಬೋದಿತ್ತು. ಏನಂತ, ಟರ್ನ್ ಓವರ್ ಇಷ್ಟ ಆಗಿದೆ, ಇದ್ರ ಬಗ್ಗೆ ನೀವು ಹೆಚ್ಚಿನ ಮಾಹಿತಿಯನ್ನು ಕೊಡಿ. ಅಲ್ಲ, ಈಗ 21ರ ಮೇಲಾದರೂ ಈಗಲಾದರೂ ನೀವು ಇದ್ರ ಬಗ್ಗೆ ಮಾಹಿತಿ ಕೊಡಿ, ಇಷ್ಟು ಟರ್ನ್ ಓವರ್ ಆಗಿದೆ, ಏನೇನು ಉಪಯೋಗಿಸಿದ್ರೆ ಅದ್ರ ಬಗ್ಗೆ ಮಾಹಿತಿ ಕೊಡಿ ಅಂತ ಕೇಳ್ಬೋದಿತ್ತು. ನೀವು ಸೀದಾ ನೇರವಾಗಿ ಇಷ್ಟು ದಂಡ ಕಟ್ಟಬೇಕಂತ ಹೆಂಗಾಗ್ತಾರೆ? 4 ವರ್ಷದಿಂದ ಏನು ಮಾಡ್ತಾ ಇದ್ರು 2021ರಿಂದ? ಯಾಕೆ ಸಂಬಳ ತಗೊಂಡಿಲ್ವಾ, ಕೆಲಸ ಮಾಡಿಲ್ವಾ? ಯಾಕೆ ನೀವು ಈ ರೀತಿ ಇಷ್ಟೊಂದು ನಿರ್ಲಕ್ಷ್ಯ ವಹಿಸಿದ್ರಿ ಅಧಿಕಾರಿಗಳು? ನೀವು ನಿರ್ಲಕ್ಷ್ಯ ವಹಿಸಿದ್ದಕ್ಕೆ ನೀವು ಅವತ್ತೇ ನಮ್ಮನ್ನು ಎಚ್ಚರ ಮಾಡಿದ್ದೆ ಹೋದರೆ ನಾವು SB account ಉಪಯೋಗಿಸ್ತಿರ್ಲಿಲ್ಲ, ನಾವು ಕರೆಂಟ್ ಅಕೌಂಟ್ ಮಾಡ್ತಿದ್ವಿ, GST ಮಾಡ್ತಾಯಿದ್ವಿ, ಏನೇನು ಮಾಡಬೇಕು ಅದು ಎಲ್ಲದೂ ಮಾಡ್ತಾಯಿದ್ವಿ. ನೀವು ಯಾಕೆ ಹೇಳಿಲ್ಲ ನಮಗೆ? ಏಕಾಏಕಿ ಇಷ್ಟನ್ನು ಯಾಕೆ ಕಟ್ತಾ ಇದ್ರಿ? ನಮ್ದೀಗ ನೋಡಿ, ಬೇಕರಿ ಸೇಲ್ ಮಾಡೋದು ಸಾಯ್ಲಿ, ಊರಲ್ಲಿ ಯಾವುದೋ ಸಣ್ಣ ಪುಟ್ಟ ಜಾಗ ಇದ್ದರೂ ಅದನ್ನು ಕೂಡ ಸೇಲ್ ಮಾಡುವಂಥ ಪರಿಸ್ಥಿತಿ ನಮಗೆ ನಿರ್ಮಾಣ ಆಗಿದೆ. ಅದನ್ನು ಕೂಡ ಸೇಲ್ ಮಾಡಿದ್ರು ಕೂಡ ನಾವು ಕಟ್ಲಿಕ್ಕಂತೂ ಆಗಲ್ಲ. ಕಿಡ್ನಿ ಅಂತೂ ಈ ಸಲ ಕಿಡ್ನಿನೂ ಸರಿ ಇಲ್ಲ, ಆರೋಗ್ಯಗಳೇ ಸರಿ ಇಲ್ಲ ಎಲ್ರಿಗೆ, ಇಂಥ ಪರಿಸ್ಥಿತಿ ಇದೆ. ನಮ್ಮನ್ನು ಮರಣ ಶಾಸನ ಇದೆ ನಮಗೆ.
ಓಕೆ, ಡೆಡ್ಲೈನ್ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಕಾಂಡಿಮೆಂಟ್ಸ್ ಅಂಗಡಿಯ ಮಾಲೀಕರಿಗೆ. ಯಾವ ರೀತಿಯಾಗಿ ನೀವು ಹೋರಾಟ ಮಾಡ್ತಿದ್ದೀರಾ?
ಸರ್, ಅವರು 7 ದಿನ, 15 ದಿನ, 14 ದಿನ ಅಂತ ಡೆಡ್ಲೈನ್ ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಡೆಡ್ಲೈನ್ ಏನು ಡೆಡ್ಲೈನ್ ಕೊಟ್ಟಿದ್ದಾರೋ ನಾವು ಡೆಡ್ಲೈನ್ ಕೊಡ್ತಾ ಇದ್ದೀವಿ. ಇನ್ನು 7 ದಿನಗಳೊಳಗಾಗಿ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ಬೋದು, ಸರ್ಕಾರದ ಇದಾಗಿರ್ಬೋದು, ನಮ್ಮನ್ನು ಕರೆದು ಸಭೆ ಕರೆದು ಇದ್ರ ಬಗ್ಗೆ ಮಾಹಿತಿಯನ್ನು ಹಂಚ್ಕೋಬೇಕು. ಮತ್ತು ನಮಗೆ ಇದನ್ನು ಸಂಪೂರ್ಣವಾಗಿ ಮನ್ನಾ ಮಾಡಬೇಕು. ಮನ್ನಾ ಮಾಡಿಲ್ಲ ಅಂತ ಹೇಳಿದ್ದೆ ಹೌದಾದರೆ ಮೋಸ್ಟ್ಲಿ 25ನೇ ತಾರೀಕು 60,000ಕ್ಕೂ ಹೆಚ್ಚು ಜನರು ನಮ್ಮ ಇದರಲ್ಲಿ ನೋಂದಣಿ ಆಗಿದ್ದಾರೆ, ಬೇಕರಿ ಕಾಂಡಿಮೆಂಟ್ಸ್ನವರು ಅವರೆಲ್ಲರೂ, ಅವರು ಮತ್ತು ಅವರ ಕುಟುಂಬದವರು ಸುಮಾರು 1 ಲಕ್ಷ ಜನರು ನಾವು ಬೀದಿಗಿಳಿತೀವಿ. ಬೀದಿ ಎಲ್ಲಿಳಿತೀವಿ ಅನ್ನೋದು ಗೊತ್ತಿಲ್ಲ. ಕಮರ್ಷಿಯಲ್ ಟ್ಯಾಕ್ಸ್ ಮುಂಭಾಗ ಬೇಕಾದ್ರೂ ಆಗಿರ್ಬೋದು, ವಿಧಾನಸೌಧ ಮುಂಭಾಗ ಬೇಕಾದ್ರೂ ಆಗಿರ್ಬೋದು, ನಮ್ಮ ಮುಖ್ಯಮಂತ್ರಿಗಳ ಮನೆ ಮುಂದೆ ಬೇಕಾದ್ರೂ ಆಗಿರ್ಬೋದು, ಉಪಮುಖ್ಯಮಂತ್ರಿಗಳ ಮನೆ ಮುಂದೆ ಆಗಿರ್ಬೋದು, ಅಥವಾ ರಾಜಭವನ ಮುಂದೆ ಆಗಿರ್ಬೋದು, ಇಲ್ಲ ಫ್ರೀಡಮ್ ಪಾರ್ಕಲ್ಲಿ ಆಗಿರ್ಬೋದು. ಎಲ್ಲ ಒಂದು ಕಡೆ ದೊಡ್ಡ ಮಟ್ಟದ ಒಂದು ಕ್ರಾಂತಿಯನ್ನು ನಾವು ಮಾಡ್ತೇವೆ. ಯಾಕೆಂದರೆ ನೀವು ಹೇಳದೆ ಕೇಳದೆ ನೀವು ನಮಗೆ ಈ ರೀತಿಯಾಗಿ ಸಮಸ್ಯೆಗೆ ಸಿಕ್ಕಾಕೊಂಡಿದ್ದೀರಿ. ಬಡವರ ಮೇಲೆ, ಗುಬ್ಬಿಯ ಮೇಲೆ ಬ್ರಹ್ಮಾಸ್ತ್ರವನ್ನು ಬಿಟ್ಟಿದ್ರಿ. ಇದನ್ನು ನಾವು ಯಾವ ಕಾರಣಕ್ಕೂ ಒಪ್ಪಲ್ಲ, ಇದ್ರ ವಿರುದ್ಧ ನಾವು ಹೋರಾಟ ಮಾಡ್ತೇವೆ.
ಇದಿಷ್ಟು ರವಿ ಶೆಟ್ಟಿ ಬೈಂದೂರ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಲೋಕೇಶ್ ಜೊತೆ ಅಭಿಜಿತ್ ಗಣೇಶ್, KarnatakaTV, Bengaluru.